ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ ಭರ್ಜರಿ ಬೌಲಿಂಗ್ ಪ್ರದರ್ಶನ ಗಾಯ್ಸ್. ಲಿಟ್ರಲ್ ಹೇಳ್ಬೇಕಂತ ಹೇಳಿದ್ರೆ ಬೂಮ್ರಾ ಅವರ ಸ್ಪೆಲ್ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಹದಿನಾರನೇ ಫೈವ್ ಬಾಲ್ ನ ತೆಗೆದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಟೆಸ್ಟ್ ಕ್ರಿಕೆಟ್ ನಲ್ಲಿ. Yes, one of the best yorker in swing deliveries ಏನಿಲ್ಲ ಅಂತ ಹೇಳಿ ಬೂಮ್ರಾ ಅವರ ಹತ್ರ one of the talented fast bowlers Indian history ಅಂತಾನೆ ಹೇಳ್ಬೋದಾಗಿದೆ ಬೂಮ್ರಾ ಅವರಂತೂ. ಜಸ್ಪ್ರೀತ್ ಬೂಮ್ರಾ ಅವರ ಬೌಲಿಂಗ್ ಗೆ ಸೌತ್ ಆಫ್ರಿಕಾ ಉಡಿಸ್ ಗಾಯ್ಸ್. ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದ್ರೆ ಟಾಪ್ ಆರ್ಡರ್ ನ ಅದೇ ರೀತಿಯಾಗಿ ಲೋವರ್ ಆರ್ಡರ್ ನ ಯಾವ ರೀತಿ ಉಡಾಯಿಸಿದೆ ಅಂತ ಹೇಳಿದ್ರೆ ಎಕ್ಸ್ಟ್ರಾಡಿನರಿ ಬೌಲಿಂಗ್ ಪರ್ಫಾರ್ಮೆನ್ಸ್ ನಮ್ಮ ಇಂಡಿಯಾ ಕಡೆಯಿಂದ ಬಂದಿರೋದಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಸ್ಟಾರ್ಟಿಂಗ್ ಒಳ್ಳೆ ಕೊಟ್ರು ಕೂಡ ಸೌತ್ ಆಫ್ರಿಕಾದ ಹತ್ರ ಕನ್ವರ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಬ್ಯಾಟಿಂಗ್ ಅಲ್ಲಿ. ಓಪನಿಂಗ್ ಜೋಡಿ ಒನ್ ಆಫ್ the best ಆಟ ಆಡಿ ಸ್ಪೆಲ್ ಅಲ್ಲಿ ಕಾಣಿಸ್ಕೊಳ್ತಿದ್ದದ್ದು. ವಿಕೆಟ್ ನ ಫಸ್ಟ್ ಸ್ಪೆಲ್ ಅಲ್ಲೇ ಜಸ್ಪ್ರೀತ್ ಬೂಮ್ರಾ ಅವರು ಕಡಿವಾಣ ಹಾಕದಂತಾನೆ ಹೇಳ್ಬೋದಾಗಿದೆ. ಅದ್ರ ಬಗ್ಗೆನೇ ಮಾತಾಡೋಣ. India versus South Africa first test ನ ಡೇ ಒನ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಡೇ ಒನ್ ಅಲ್ಲಿ ಶುಭ್ಮನ್ ಗಿಲ್ ಅವರು ಮತ್ತೆ ಟಾಸ್ ನ ಸೋತ್ಕೊಂಡು, ಎಸ್ ಶುಭ್ಮನ್ ಗಿಲ್ ಅವರು ಇಲ್ಲೊಂಥರ ಅಚ್ಚರಿ ಮಾತನ್ನ ಹೇಳಿರೋದು, ನಂಗೆ ಒಟ್ನ W T C final toss ಅನ್ನು ವಿನ್ ಸಾಕು, ಮತ್ತೆ ಯಾವ ಟಾಸ್ ನಮ್ಗೆ ಕ್ರೂಷಲ್ ಆಗಲ್ಲ ಅಂತ ಒಂದು ಬಿಗ್ ಮಾತನ್ನ ಹೇಳಿರೋದು ಅಂತ ಹೇಳ್ಬೋದು. ಒಟ್ಟ ಟಾಸ್ ನಂತೂ ಸೋತ್ರು. ನಮ್ಮ ಇಂಡಿಯಾ ಕಡೆ ಬರೋದಾದ್ರೆ ಜಡೇಜಾ, ಕುಲ್ದೀಪ್ ಅವರು, ಅದೇ ರೀತಿ ವಾಷಿಂಗ್ಟನ್ ಸುಂದರ್ ಮೂರ್ ಜನ ಸ್ಪಿನ್ನರ್ಸ್ ಜೊತೆಗೆ ಬುಮ್ರಾ ಅಂಡ್ ಸಿರಾಜ್ ಅವರು ಎರಡು ಜನ ಫಾಸ್ಟ್ ಬೌಲರ್ಸ್ ಜೊತೆ ಹೋಗಿತ್ತು ನಮ್ಮ ಇಂಡಿಯನ್ ಟೀಮ್. ಅದೇ ರೀತಿ ಬ್ಯಾಟಿಂಗ್ ಲೈನ್ ಅಪ್ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಎಲ್ಲ ಸೇಮ್ ಸಿಮಿಲರೇ, ಏನು ಕೂಡ ಚೇಂಜಸ್ ಇಲ್ಲ. ಕೆ ಎಲ್ ಅಂಡ್ ಜೈಸ್ವಾಲ್ ಅವರು ಓಪನರ್, ಅದೇ ರೀತಿ ಶುಭ್ಮನ್ ಗಿಲ್, ವಾಷಿಂಗ್ಟನ್, ಅದೇ ರೀತಿ ರಿಷಬ್ ಪಂತ್ ಅವರು ಮೇನ್ ಹಾಕೊಂಡು ಕಮ್ ಬ್ಯಾಕ್ ಮಾಡಿರೋದು ಇಲ್ಲಿ ಗೈಸ್ ಲಿಟ್ರಲ್ ಹೇಳ್ಬೇಕಂತ ಹೇಳಿದ್ರೆ. ಅದೇ ರೀತಿ ಸೇಮ್ ಬ್ಯಾಟಿಂಗ್ ಡೆಪ್ತ್ ಅಷ್ಟೇ ಬಿಟ್ರೆ ಮತ್ತೆ ಏನು ಕೂಡ ಚೇಂಜಸ್ ಏನು ನಮ್ಮ ಇಂಡಿಯನ್ ಟೀಮ್ ಮಾಡ್ಲಿಲ್ಲ. ಅವ್ರ ಕಡೆ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಇಂಡಿಯಾದು ಅವ್ರು ಕಂಪೇರ್ ಮಾಡಿದ್ರೆ ಅವ್ರದ್ದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದು, ನಮ್ದು ಅಷ್ಟೊಂದು ಟಾಪ್ ಆರ್ಡರ್ ಎಕ್ಸ್ಪೀರಿಯನ್ಸ್ ಇಲ್ಲ. ಕೆ ಎಲ್ ರಾಹುಲ್ ಅವರು ಒಬ್ರು ಬಿಟ್ರೆ ಮತ್ತೆ ಯಾರು ಕೂಡ, ರಿಷಬ್ ಪಂತ್ ಕೂಡ ಎಕ್ಸ್ಪೀರಿಯನ್ಸ್ ಅಷ್ಟೇ ಬಿಟ್ರೆ ಮತ್ತೆ ಯಾರು ಕೂಡ ಇನ್ ಎಕ್ಸ್ಪೀರಿಯನ್ಸ್. ಸಾಯಿ ಸುದರ್ಶನ್ ಅವರು ಎಲ್ಲ ಕೂಡ ಬಾಟಮ್ ಅಲ್ಲಿ ಬರ್ಬೇಕು. ನಾಳೆಗೆ ನನ್ನ ಪ್ರಕಾರ ಬ್ಯಾಟಿಂಗ್ ಬರ್ಬೋದು. ಇವತ್ತು ಒಟ್ಟಿನಲ್ಲಿ ಟಾಸ್ ನ ನಮ್ಮ ಇಂಡಿಯಾ ಸೋತು ಅವ್ರು ಫಸ್ಟ್ ಬ್ಯಾಟಿಂಗ್ ಮಾಡ್ತೇವೆ ಅಂತ ಈಡನ್ ಗಾರ್ಡನ್ ಅಲ್ಲಿ ಒಪ್ಕೊಂಡ ತಕ್ಷಣ ಅವ್ರ ಕಡೆ ಮಾಕ್ರಮ್ ಅಂಡ್ ರಿಕಲ್ಟನ್ ಅವರು ಇಬ್ರು ಕೂಡ ಬೇಗನೆ ನಿರ್ಗಮಿಸಿದ್ದಂತಾನೆ ಹೇಳ್ಬೋದಾಗಿದೆ ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ. ಮಾಕ್ರಮ್ ಅವರು ಅದೇ ರೀತಿ ರಿಕಲ್ಟನ್ ಅವರು ಇಬ್ರು ಕೂಡ ಸಿಕ್ಕಾಪಟ್ಟೆ ಅಜೀಬಾಗಿ ಆಟ ಆಡಿರೋದು ನನ್ನ ಪ್ರಕಾರ. ಅದೇ ರೀತಿಯಾಗಿ ನೋಡ್ತಾ ಇರೋ ಮಟ್ಟಿಗೆ ಇಲ್ಲಿ ಯಾರು ಕೂಡ ಅಷ್ಟೊಂದು ಇಂಪ್ಯಾಕ್ಟ್ ನ ಸೌತ್ ಆಫ್ರಿಕಾ ಪರವಾಗಿ ಬೀರ್ಲೇ ಇಲ್ಲ. ಅದಕ್ಕಾಗಿ ಅವರು ಸಿಕ್ಕಾಪಟ್ಟೆ ಬೇಗನೆ ವಿಕೆಟ್ ನ ಒಪ್ಸಿರೋದು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಎಸ್ ಮಾಕ್ರಮ್ ಅವರು ಅದೇ ರೀತಿಯಾಗಿ ರಿಕಲ್ಟನ್ ಅವರು ಇಬ್ರು ಕೂಡ ಬೇಗನೆ ವಿಕೆಟ್ ಹಾಕಿರೋದು ಇಲ್ಲಿ ಜಸ್ಪ್ರೀತ್ ಬೂಮ್ರಾ ಅವರು ಅಂತಾನೆ ಹೇಳ್ಬೋದಾಗಿದೆ. ಜಸ್ಪ್ರೀತ್ ಬೂಮ್ರಾ ಅವರು ಅವರಿಗೆ ಇಬ್ರು ಕೂಡ ಟಕ ಟಕ ಅನ್ನಂಗೆ ಹೋಗ್ಬಿಟ್ಟದ್ದು. ಆ ರೀತಿ ಕ್ವಾಲಿಟಿ ಬೌಲರ್ ಆಗಿರೋದ್ರಿಂದ ಬೂಮ್ರಾ ಅವರು ಪವರ್ ಪ್ಲೇ, ಅದೇ ರೀತಿ ಪವರ್ ಪ್ಲೇ ಅಂತ ಬರಲ್ಲ ಟೆಸ್ಟ್ ಅಲ್ಲಿ. ಒಟ್ನಲ್ಲಿ ಬೂಮ್ರಾ ಅವರು ಫಸ್ಟ್ ಓವರ್ ಅಲ್ಲಂತೂ one of the best spell ಹಾಕಿರೋದು ಅಂತಾನೆ ಹೇಳ್ಬೋದಾಗಿದೆ. One of the confidence spell ನ ಹಾಕಿರೋದು. ಮಾಕ್ರಮ್ ಅವರು ಅಂಡ್ ರಿಕಲ್ಟನ್ ಅವರು ಇಬ್ರು ಪಾರ್ಟ್ನರ್ಶಿಪ್ ಅಷ್ಟೇ ಬಿಟ್ಟು ಸೆವೆಂಟಿ ಪ್ಲಸ್ ರನ್ಸ್ ಅನ್ನೋ ಪ್ರಕಾರ ಪಾರ್ಟ್ನರ್ಶಿಪ್ ನ ಮಾಡ್ತಾ ಇದ್ರು. ಐವತ್ತೇಳು ರನ್, ಐವತ್ತರಿಂದ ಅರವತ್ತು ರನ್. ಅಲ್ಲಿಂದ ವಿಕೆಟ್ ಬಿದ್ದದ್ದು ಈಸಿ ಹಾಕೊಂಡು ಮತ್ತೆ ಹಂಡ್ರೆಡ್ ರನ್ ಎಂಟರಿಂದ ಒಂಬತ್ತು ವಿಕೆಟ್ ನ ಪಟ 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 ಅನ್ನೋಂಗೆ ಕೊಟ್ಟು ಬಿಟ್ರು ಸೌತ್ ಆಫ್ರಿಕಾ ಬ್ಯಾಟರ್ಸ್ ಗಳು. ಆ ರೀತಿ one of the best spell Bumrah ಅವರು ಅಂತೂ ಸ್ಟಾರ್ಟಿಂಗ್ ಕೊಟ್ರೆ ಅದರ ನಂತರ ಕನ್ವರ್ಟ್ ಮಾಡಿರೋದು ಇಲ್ಲಿ ಎಸ್ ಅಕ್ಷರ್ ಪಟೇಲ್ ಅವ್ರು ಕನ್ವರ್ಟ್ ಮಾಡಿರೋ, ಅದೇ ರೀತಿ ಕುಲ್ದೀಪ್ ಯಾದವ್ ಅವರು ಒನ್ ಆಫ್ the best ಆಟ ಆಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಜಡೇಜ್ ಅವರು, ವಾಷಿಂಗ್ಟನ್ ಸುಂದರ್ ಅವರು ಎಲ್ಲ ಕೂಡ ಕ್ಲಿಕ್ ಆಗಿರೋದು ಇಲ್ಲಿ. ನಮ್ಮ ಇಂಡಿಯಾದಂತೂ ಒನ್ ಆಫ್ the top ಅಲ್ಲಿ ಕಾಣಿಸ್ಕೊಂಡದ್ದು ಇವತ್ತು ಬೌಲಿಂಗ್ ಪರ್ಫಾರ್ಮೆನ್ಸ್ ಮಾತ್ರ.
ಎಕ್ಸ್ಟ್ರಾರ್ಡಿನರಿ ಬೌಲಿಂಗ್ ಪರ್ಫಾರ್ಮೆನ್ಸ್ ನಮ್ಮ ಇಂಡಿಯಾದು, ಎಲ್ಲ ಕೂಡ ಎಫರ್ಟ್ಸ್ ಹಾಕಿರೋದು. ಸಿರಾಜ್ ಅವರು ಸ್ಟಾರ್ಟಿಂಗ್ ಅಲ್ಲಿ ಕೊಡದೇ ಇದ್ರು ಕೂಡ ಕೊನೆಯಲ್ಲಿ ವಿಕೆಟ್ ನ ಇನ್ ಸ್ವಿಂಗ್ ಒಂದು, ಎಲ್ ಬಿ ಡಬ್ಲ್ಯೂ ಒಂದು, ಏನದು ಇನ್ ಸ್ವಿಂಗ್, ಆ ಸೂಪರ್ ಇನ್ ಸ್ವಿಂಗ್ ಅಂತಾನೆ ಹೇಳ್ಬೋದಾಗಿದೆ. One of the best bowling attack ನಮ್ಮ ಇಂಡಿಯಾದ ಇವತ್ತಂತೂ ಕಾಣಿಸ್ಕೊಂಡಿರೋ ಮಟ್ಟಿಗೆ ಟೆಸ್ಟ್ ಅಲ್ಲಿ ಅಂತ ಬಂದ್ರೆ. ಅದೇ ರೀತಿಯಾಗಿ ಮಾಕ್ರಮ್ ಅವರು ಮೂವತ್ತೊಂದಕ್ಕೆ, ರಿಕಲ್ಟನ್ ಅವರು ಇಪ್ಪತ್ತ್ ಮೂರಕ್ಕೆ, ಮಲ್ಡರ್ ಅವರು ಇಪ್ಪತ್ನಾಲ್ಕು, ತೆಂಬ ಬೌಮ ಅವರು ಮೂರ್ ರನ್ಗೆ ಔಟ್ ಆಗಿರೋದು. ಅಲ್ಲಿ ಸ್ವಲ್ಪ ನಿಂತ್ಕೊಂಡು ಆಟ ಆಡೋದು ಜೋರಿ ಅಂಡ್ ಸ್ಟಬ್ಸ್ ಅವರು ಅಂತೂ not out ಹಾಕೊಂಡು ಏನಾದ್ರು ಅವ್ರ ಹತ್ರನೇ ಒಳ್ಳೆ ಬ್ಯಾಟರ್ ಇರ್ತದೆ, ಅದು ಅವ್ರು ನನ್ನ ಪ್ರಕಾರ ಕನ್ವರ್ಟ್ ಮಾಡ್ತಾ ಇದ್ರು. ಒಂದ್ ಸ್ವಲ್ಪ ಎರಡ್ ನೂರ ಹತ್ತತ್ರ ಹೋಗೋ ತರ ಮಾಡ್ತಿದ್ರೇನು, ಅವ್ರು not out ಹಾಕೊಂಡು ಉಳಿದಿರೋದು. ಮೇನ್ ಹಾಕೊಂಡು ಈ ಕಡೆ ಒಂದೇ ಕಡೆ ವಿಕೆಟ್ ಬಡ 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 ಬಿದ್ದೋಗಿದೆ ಅದಷ್ಟೇ ಬಿಟ್ರೆ ಮತ್ತೆ ಯಾರು ಕೂಡ ಕಾಂಟ್ರಿಬ್ಯೂಷನ್ ಇಲ್ಲ. ಸೌತ್ ಆಫ್ರಿಕಾ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ವೀಕ್ ಆಗೋಯ್ತು. ಒಂದ್ಸಲಿ ಟಾಪ್ ಆರ್ಡರ್ ನ ವಿಕೆಟ್ ತೆಗೆದ ಮೇಲೆ ಅಂತೂ ಇಂಡಿಯಾ ನಿಲ್ಲಿಸಲೇ ಇಲ್ಲ. ಆ ರೀತಿ ಪಟ ಪಟ ಅನ್ನೋಂಗೆ ವಿಕೆಟ್ ನ ತೆಗಿಸ್ಬಿಟ್ರು ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ನೂರ ಐವತ್ತೊಂಬತ್ತಕ್ಕೆ ಐವತ್ತೈದು ಓವರ್ಗೆ ಆಲ್ ಔಟ್ ಆಯ್ತು ಒಟ್ನಲ್ಲಿ ಸೌತ್ ಆಫ್ರಿಕಾ ಹೇಳ್ಬೇಕು ಅಂತ ಹೇಳಿದ್ರೆ. ನಮ್ಮ ಇಂಡಿಯಾದಲ್ಲಂತೂ ಫೈವ್ ಬಾಲ್ ನ ಜಸ್ಪ್ರೀತ್ ಬುಮ್ರಾ ಅವರು ಐದು ವಿಕೆಟ್ಸ್ ಗಳನ್ನ ತೆಗೆದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. One of the craziest last ಮೂರ್ ವಿಕೆಟ್ ಕೂಡ ಬುಮ್ರಾ ಅವ್ರಿಗೆ ಬಿದ್ದಿರೋದು. ಫಸ್ಟ್ ಎರಡು ವಿಕೆಟ್ ಅಂಡ್ ಲಾಸ್ಟ್ ಮೂರ್ ವಿಕೆಟ್ ಮೂರು ಕೂಡ ಆ ರೀತಿ ಕ್ವಾಲಿಟಿ ಬೌಲರ್, ಅವ್ರ ಬಗ್ಗೆ ಮತ್ತೆ ಹೇಳ್ಬೇಕಾಗಿಲ್ಲ. ಇದನ್ನ ಟಾರ್ಗೆಟ್ ಬಂದಂತ ನಮ್ಮ ಇಂಡಿಯನ್ ಟೀಮ್ ನೂರ ಐವತ್ತೊಂಬತ್ತು ಅಂದ್ರೆ ನೂರ ಅರವತ್ತು ರನ್ಗೆ ಟಾರ್ಗೆಟ್ ಬಂದಂತ ನಮ್ಮ ಇಂಡಿಯನ್ ಟೀಮ್ ಇವತ್ತು ನನ್ನ ಪ್ರಕಾರ ಕೊನೆಯಲ್ಲಿ ಆಟ ಆಡಿಸ್ಲಿಲ್ಲ. ನನ್ನ ಪ್ರಕಾರ ಅಷ್ಟು ಎಪ್ಪತ್ತೈದು ಓವರ್, ಒಂದ್ ಹದಿನೈದು ಓವರ್ ನನ್ನ ಪ್ರಕಾರ ಕಡಿವಾಣ ಆಯ್ತು ಕೊನೆ ಕೊನೆಯಲ್ಲಿ. ಅದೇ ರೀತಿಯಾಗಿ ಬರೋದಾದರೆ ನಮ್ಮ ಇಂಡಿಯಾದಂತ ಟಾಪ್ ಆರ್ಡರ್ ಅಲ್ಲೇ ಸ್ವಲ್ಪ ಜೈಸ್ವಾಲ್ ಅವರು ಅರ್ಜೆಂಟ್ ಆಗಿ ವಿಕೆಟ್ ನ ಒಪ್ಸಿದ್ರು ಹನ್ನೆರಡು ರನ್ಗೆ. ಅದರ ನಂತರ K L Rahul and number three ಅಲ್ಲಿ ಮೇನ್ ಹಾಕೊಂಡು ಲೆಫ್ಟ್ ಹ್ಯಾಂಡರ್ ಬೇಕು ಅಂತ ಹೇಳ್ಕೊಂಡು ಇಲ್ಲಿ ಗೌತಮ್ ಗಂಭೀರ್ ಅವರು ವಾಷಿಂಗ್ಟನ್ ಸುಂದರ್ ಅವ್ರನ್ನ ಇಳಿಸಿರೋದು ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ವಾಶಿಕ್ಕಿಂತ ಅಕ್ಷರ್ ಅವರು ಒಳ್ಳೇದಾಗಿ ಮಾಡ್ತಿದ್ರು, ಅಥವಾ ರಿಷಬ್ ಪಂತ್ ಬಂದ್ರು ಬರ್ಬೋದು. ಆದ್ರೆ ರಿಷಬ್ ಪಂತ್ ಅವ್ರನ್ನ ಕೊನೆಯಲ್ಲಿ ಇಟ್ಕೊಂಡ್ರೆ ಅವ್ರು ಯಾವ ಟೈಮಲ್ಲಿ ಯಾವ ರೀತಿ ಆಟ ಆಡ್ತಾರೆ ಗೊತ್ತಲ್ಲ. ವಾಶಿ ಅಥವಾ ಅಕ್ಷರ್ ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಬರ್ಬೇಕಾಗಿತ್ತು. ಟಾಪ್ ಸಿಕ್ಸ್ ಲೆಫ್ಟ್ ಹ್ಯಾಂಡರ್ಸ್ ಜೊತೆ ಆರು ಜನ ಲೆಫ್ಟ್ ಹ್ಯಾಂಡರ್ಸ್ ಜೊತೆ ನಮ್ಮ ಇಂಡಿಯನ್ ಟೀಮ್ ಹೋಗ್ತಾ ಇರೋದು ಅಂತಾನೆ ಹೇಳ್ಬೋದು. ಬೌಲಿಂಗ್ ವಿತ್ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಲೆಫ್ಟ್ ಹ್ಯಾಂಡರ್ಸ್ ಸರ ಮಾಲ್ ಇಟ್ಕೊಂಡಿರೋದು. ನೋಡುವ ಯಾವ ರೀತಿ ಕ್ಲಿಕ್ ಆಗುತ್ತೆ ಅಂತ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಮೂವತ್ತೇಳು ರನ್ ಒಂದು ವಿಕೆಟ್, ಜೈಸ್ವಾಲ್ ಅವ್ರದ್ದು ಒಂದೇ ವಿಕೆಟ್, ಮತ್ತೆ ನೂರ ಇಪ್ಪತ್ತೆರಡು ರನ್ ಬೇಕಾಗುತ್ತೆ. ನನ್ನ ಪ್ರಕಾರ ನಾಳೆಗೆ ನಮ್ಮ ಇಂಡಿಯನ್ ಟೀಮ್ ಇದನ್ನ ಹೊಡೆದು ಲೀಡ್ಗಂತೂ ಹೋಗುತ್ತೆ ನನ್ನ ಪ್ರಕಾರ. ನೋಡುವ ಯಾವ ರೀತಿ ಆಟ ಆಡಂತ ನಮ್ಮ ಇಂಡಿಯನ್ ಟೀಮ್. ಇದಿಷ್ಟು ನಮ್ಮ India versus South Africa first test ನ ಡೇ ಒನ್ ಅನಾಲಿಸಿಸ್ ಆಯ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.